ನಮಸ್ಕಾರ, ನಾನು ಜ್ಯೋತಿ. ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಗಾಯೂಸ್ ಗ್ಲಿಟ್ಸ್ನ ಸಬ್ಸ್ಕ್ರೈಬರ್ಸ್ಗೆ ಹಾಗೂ ವ್ಯೂವರ್ಸ್ಗೆ ಈ ಸಲ ಒಂದು ಗುಡ್ ನ್ಯೂಸ್ ಏನಪ್ಪ ಅಂದರೆ, ಈ ಭಾನುವಾರ ನಾಲ್ಕನೇ ತಾರೀಕು ಬೆಂಗಳೂರಿನ ರಾಜಾಜಿನಗರದ ಅಂಬೇಡ್ಕರ್ ಭವನದಲ್ಲಿ ನಡೆಯುವ ಗಾಯೂಸ್ ಗ್ಲಿಟ್ಸ್ನ ಸಂಕ್ರಾಂತಿ ಸಂಭ್ರಮದ ಮೇಳದಲ್ಲಿ ನಾವು ಸಹ ಭಾಗವಹಿಸ್ತಾ ಇದ್ದೀವಿ. ನಮ್ಮಲ್ಲಿ ಮೈಸೂರಿನ ಪಾರಂಪರಿಕ ಕೆತ್ತನೆಯುಳ್ಳ ರೋಸ್ವುಡ್ ಮಂಟಪಗಳು ದೊರೆಯುತ್ತದೆ. ನಿಮ್ಮ ದೇವ್ರ ಮನೆ ಕಟ್ಟೆ ಅಳತೆಗೆ ಬೇಕಾದರೂ ಸಹ ಮಾಡಿಕೊಡ್ತೀವಿ. ಹಾಗೂ ಎಲ್ಲ ಥರದ ಮರದ ಪೀಠೋಪಕರಣಗಳು, ಉಯ್ಯಾಲೆ ಮಣೆ, ಸಾಂಪ್ರದಾಯಿಕ ಪೂಜಾ ಮಣೆಗಳು, ಮಂಟಪ, ಮಂಚ, ಶುಭ ಸಮಾರಂಭಗಳಿಗೆ ಬೇಕಾದ ಗಿಫ್ಟ್ ಐಟಮ್ಗಳು ಸಹ ದೊರೆಯುತ್ತದೆ. ಬನ್ನಿ, ಇದೇ ಭಾನುವಾರ ಬೆಂಗಳೂರಿನ ರಾಜಾಜಿನಗರದ ಅಂಬೇಡ್ಕರ್ ಭವನದಲ್ಲಿ ಭೇಟಿಯಾಗೋಣ. ಹಾಗೆ ಗಾಯಸ್ ಗ್ಲಿಟ್ಸ್ನ ಇತರ ಸದಸ್ಯರಾದ ಇಳಕಲ್ ಸೀರೆ, ಆರ್ಗ್ಯಾನಿಕ್ ದಿನಸಿ ಸಾಮಾನುಗಳು, ಆರ್ಗ್ಯಾನಿಕ್ ಎಣ್ಣೆ, ಜ್ಯುವೆಲರಿ, ಬಟ್ಟೆ ಮುಂತಾದ ಎಲ್ಲ ವಸ್ತುಗಳು ಒಂದೇ ಸೂರಿನಡಿ ಸಿಗುತ್ತೆ. ಹಾಗೆ ಎಲ್ರಿಗೂ ಇಷ್ಟ ಆಗುವಂತಹ ಆರ್ಗ್ಯಾನಿಕ್ ಪಿಜ್ಜಾ ಹಾಗೂ ಬೇಕ್ರಿ ಐಟಮ್ಗಳು ಸಹ ದೊರೆಯುತ್ತದೆ. ಬನ್ನಿ, ಎಲ್ಲರೂ ಮೇಳದಲ್ಲಿ ಭಾಗವಹಿಸಿ ಗಾಯತ್ರಿ ಅವ್ರನ್ನ ಸಹ ಭೇಟಿ ಮಾಡಿ, ಹಾಗೆ ಹಬ್ಬಕ್ಕೆ ನಿಮಗೆ ಬೇಕಾಗಿರೋವಂಥ ವಸ್ತುಗಳನ್ನು ಸಹ ಖರೀದಿ ಮಾಡಬಹುದು.
ಜಾತಿ ಭೇದ ಇಲ್ಲ, ಧರ್ಮ ಭೇದ ಇಲ್ಲ, ನಿಮ್ಗೆ ಸ್ನಾನ ಮಾಡಿರ್ಬೇಕಂತಿಲ್ಲ. ನಾವು ನಾನ್ ವೆಜಿಟೇರಿಯನ್ಸ್ ಮಾಡ್ಬೋದಂದ್ರೆ ಯಾವ ಪ್ರಶ್ನೆ ಕೇಳ್ಬೇಡ್ರಿ. ವಯೋಮಿತಿನೂ ಇಲ್ಲ. ಚಿಕ್ಕೋರು, ದೊಡ್ಡೋರು, ಮುದುಕರು, ಹುಡುಗರು ಅಂತ ಏನಿಲ್ಲ. ಹೆಣ್ಮಕ್ಳು ಮಾಡ್ಬೋದು, ಗಂಡ್ಮಕ್ಳು ಮಾಡ್ಬೋದು. ನನ್ನ ಫ್ರೆಂಡ್ ಮನೇಲಿ ಅವ್ರ ಮಗ ಮಾಡ್ತಾನೆ, ಪುಟ್ಟ ಹುಡುಗ, ನಾಲ್ಕೈದು ವರ್ಷದ ಹುಡುಗ ಮಾಡ್ತಾನೆ. ಬೆಳಗ್ಗೆ ಸಂಜೆ ಎರಡೂ ಹೊತ್ತು ಕುತ್ಕೊಂಡು ಅಗ್ನಿಹೋತ್ರ ಅವ್ನ್ ಮಾಡ್ತಾನೆ. ಅವ್ರ ತಂದೆ ಶುರು ಮಾಡಿದ್ದು, ಇವಾಗ ಅವ್ರ ಮಗ ಮಾಡಕ್ ಶುರು ಮಾಡಿದಾನೆ ಅಷ್ಟೇ. ಮಕ್ಳು ನೋಡ್ತಾ ನೋಡ್ತಾ ಪ್ರಾಕ್ಟೀಸ್ ಮಾಡ್ಕೊಳ್ತಾರೆ. ಅದ್ರ ಬೆನಿಫಿಟ್ಸ್ ಇವ ಈ ಭಸ್ಮ.